ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಬೆಳಗ್ಗೆ ಒಂದು 5:30ಗೆ ತೆದ್ದೀವಿ ರೀ. ಇವತ್ತು ಲೇಟ್ ಆಗೈತ್ರಿ ಒಂದು ಸ್ವಲ್ಪ ಹೇಳಕ್ಕೆ. ನಿನ್ನೆ ಜಲ್ದಿ ಎದ್ದೆ, ಇವತ್ತು ಲೇಟ್ ಆಗೈತ್ರಿ. ಒಂದಿನ ಜಲ್ದಿ ಒಂದಿನ ಲೇಟ್ ಆಗೋದೇ ಅಲ್ರಿ. ಅದಕ್ಕೆ ಲೇಟ್ ಆಗೈತಿ. ಹಿನಾಗಿ ರಚ್ಚು ಎದ್ದ ನೋಡ್ರಿ, ಜಸ್ಟ್ ಹಿನ ಈಗ ಎದ್ದು ಬಂದು ನೋಡ್ರಿ ಆಕಿನು. ಹಾಯ್ ಮಾಡ್ರಚ್ಚು, ಹಾಯ್ ಮಾಡಮ್ಮು. ಹಾಯ್ ಮಾಡಲ್ಗ್ಯಾಡ್ರಿ ಆಕಿ. ಯಾಕೇನು ಹಿನಾಗ ಎದ್ದಾಳಲ್ರಿ, ನಿದ್ದಿಗಣ್ಣಗಳ. ನಮ್ಮದು ದೇವ್ರ ಪೂಜೆ ಆಗ್ಯದ, ಎಲ್ಲ ಆಗೈತ್ರಿ. ಇವಾಗ ಅಡುಗೆ ಇಟ್ಟು ಮಾಡ್ಬೇಕ್ರಿ. ಜಳಕ ಮಾಡಿ ಅವರು ಹೋಗ್ಯಾರ್ರಿ, ರಚ್ಚುಗಳ ಪಪ್ಪನು. ಇನ್ನ ನಿದ್ದೆ ಅದ, ಮಕ್ಕೋಬೇಕಿನ, ಥಂಡಿ ಇಲ್ಲ. ಇನ್ನ ತಣ್ಣಗದಲ್ರಿ, ಅಂದ್ರೆ ಥಂಡಿ ಭಾಳ ಜಾಸ್ತಿ ಅದ್ರಿ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗದ ಕಮೆಂಟ್ದಾಗ ತಿಳಿಸ್ರಿ. ಇನ್ನು ಅಡುಗೆ ಏನೂ ಮಾಡಿಲ್ರಿ. ಥಂಡಿ ಕಾಲಾಗ ನಿನ್ನೆ ರಾತ್ರಿನೇ ಬಾಂಡೆ ಅದೆಲ್ಲ ತಿಕ್ಕಿಟ್ಟಿನ್ರಿ. ನಾನಂತರೂ ರಾತ್ರಿ ಅಡುಗೆ ಮಾಡಿದ್ದು ಸ್ವಲ್ಪ ಬ್ಯಾಳೆ ಅನ್ನ ಮಾಡಿದ್ದಲ್ರಿ, ಅಷ್ಟಕ್ಕಷ್ಟೇ ಮಾಡಿದ್ರಿ. ನಿನ್ನೆ ರಾತ್ರಿ ಉಣಕ್ಕೆ ಪುರ್ತಕ್ಕೆ ಮಾಡಿದ್ದ, ಅದು ಅಷ್ಟಕ್ಕೆ ಹವಾರಾಯಿತು. ಇವಾಗ ಮತ್ತೆ ಹುರ್ಲಿ ಬ್ಯಾಳೆ, ಆಮೇಲೆ ಒಂದು ರೊಟ್ಟಿ ಅದಾವ್ರಿ. ರೊಟ್ಟಿ ಮಾಡಂಗಿಲ್ಲ, ಅನ್ನ ಮಾಡ್ತೀನಿ. ರಾಯಣ ಚಪಾತಿ ಚಪಾತಿ ಅನ್ನತ್ತದಲ್ರಿ, ಅದಕ್ಕೆ ಅವ್ನಿಗೆ ಚಪಾತಿ ಮಾಡ್ತೀನಿ. ಏನು ನೋಡತ್ತೀವಿ? ಹಾಂ, ಈಗ ನೋಡ್ರಿ, ಈಗ ಮನ್ಸು ಬತ್ರಿ ಆಕಿ ಹಾಯ್ ಮಾಡಕ್ಕೆ. ಇವಾಗ ಹಾಯ್ ಮಾಡತ್ತ. ಚಾ ಮಾಡೋನು? ಇನ್ನು ಚಾ ಮಾಡಿಲ್ರಿ, ಚಾ ಕುಡಿಬೇಕು ಇವಾಗ. ಚಾ ಮಾಡ್ಕ್ಯಾರೆ. ಈಗ ಬೆಳಗ್ಗೆ ಚಾ ಮಾಡಿ ಫಸ್ಟ್ ಚಾ ಕುಡ್ದು ಆಮೇಲೆ ಮುಂದಿನ ಅಡುಗೆ ಎಲ್ಲ ಮಾಡ್ತೀನಿ ರೀ. ಅವ್ರಿಗಿಷ್ಟು ಅನ್ನ ಆಮೇಲೆ ಹುರ್ಲಿ ಸಾರು ಮಾಡಿ ಕೆಟ್ಟದಂದ್ರೆ ಆಯ್ತು ರೀ. ನಾವಿಷ್ಟು ಆಮೇಲೆ ಚಪಾತಿ ಮಾಡ್ಕೋತೀವಿ. ಯಾಕಂದ್ರೆ ಕಬ್ನಾಗ ಅವ್ರಿಗೆ ಚಪಾತಿ ಇದು ಆಗಲ್ರಿ, ತೆಗಿ ಬಿಡ್ತದೆ ಅಂತೇಳಿ ಬ್ಯಾಡ ಅಂತಾರೆ. ಏನು ನಡಿ, ಅಂಗಡಿಗೆ ಹೋಗಿ ಬರ್ತೀವಿ ರೀ. ಇವಾಗ ಅಂಗಡಿಗೆ ಹೋಗಿ ಬಂದು ಹಾಲಿನ ಪ್ಯಾಕೆಟ್ ತೊಗೊಂಬಂದು ಚಾ ಮಾಡಿ ಚಾ ಕುಡ್ದು ಆಮೇಲೆ ಒಣಗಿ ಅನ್ನ ಮಾಡ್ತೀವಿ. ಅವ್ರಿಗೆ ಬುತ್ತಿ ಕಟ್ಟಿ ಇಟ್ಕೆರೆ ಆಮೇಲೆ ನಾವು ಚಪಾತಿ ಮಾಡ್ಕೋತೇವೆ ರೀ. ಇಲ್ಲ ಒಂದೆರಡು ಚಪಾತಿ ಅವ್ರೇನು ಕಟ್ಟಿದ್ರೆ ಕಟ್ತೀವಿ. ಈಕಿ ಸುಮ್ ಕುಂದ್ರಂಗಿಲ್ಲ ನೋಡ್ರಿ, ನಾ ಏನ್ರ ಮಾತಾಡ್ತಾನೆ. ಹೌದಲ್ಲ? ಏನು ಮಾಡತ್ತಿ ಅದು? ಕಬ್ಬ. ಇನ್ನ ಜಸ್ಟ್ ಎದ್ದಾಳ್ರಿ ರಾಧಿಕಾನು. ಎದ್ದಕೆರೆ ಕಬ್ಬು ತಿನ್ನತ್ತಾತ್ರಿ ಆಕಿನು. ಇವತ್ತು ರಾಯನು ಸಾಲಿ ಸುಟ್ಟಿ ಅದಲ್ರಿ, ಅದಕ್ಕೆ ಅವನು ಇನ್ನೂ ಎದ್ದಿಲ್ಲ, ಅವ್ನು ಇನ್ನೂ ಮಕ್ಕೊಂಡನ್ರಿ. ಇವರೇ ಇಬ್ಬರು ಎದ್ದಾರ ನೋಡ್ರಿ ಇವಾಗ. ಇವಾಗ ಅಂಗಡಿಗೆ ಹೋಗ್ಬಂದು ಹಾಲಿನ ಪ್ಯಾಕೆಟ್ ತಂದು ಚಾ ಮಾಡ್ಬೇಕ್ರಿ. ನೋಡ್ರಿ, ಕುಕ್ಕರ್ದಾಗ ನಾನು ಬ್ಯಾಳೆ ಹತ್ತು ಹಾಕೀನಿ. ಬ್ಯಾಳೆನೂ ಕುದ್ದು ರೆಡಿ ಆಗ್ಯಾವು. ಅದಕ್ಕೆ ಇವಾಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಟಮಾಟಿ ಹೊಳ್ಕೊಂಡು ಕೆರೆ ಪಾಣೆ ಹೊಡೆದು ಬಿಡ್ತೀನಿ ರೀ. ಪಾಣೆ ಹೊಡೆದ ಕೆರೆ ಅನ್ನ ಗಿನ್ನ ಮಾಡ್ತೀನಿ. ನಮ್ಮ ರಚ್ಚುಗಿನ ನಿದ್ದೆ ಅದ, ಮಕ್ಕೋದ್ಬಿಟ್ಟು ಇಟ್ಟು ಜಲ್ದಿ ಎದ್ದ ನೋಡ್ರಿ ಆಕಿ. ಅಲ್ಲ ರಚ್ಚು, ಇಟ್ಟು ಜಲ್ದಿ ಎದ್ದಿದಲ್ಲ. ಹ್ಞೂ ಹ್ಞೂ ಎಷ್ಟು ರಚ್ಚು ನಾನು ದುಕಾನ್ಗೆ ಹೋಗಿದ್ದೆ. ದುಕಾನ್ಗೆ ಹೋಗ್ತಾರೆ ಸಂತಿ ತೊಗೊಂಬಂದಿವ್ರಿ. ಸಕ್ಕರೆ, ಚಾ ಪುಡಿ, ಹಾಲ, ಚಹಾಕ್ಕೆ ಏನನ್ನತ್ತ ತೊಗೊಂಬಂದಿದ್ದಾರೆ. ಸಕ್ಕರೆ ತರ್ತಿದ್ದೆ, ಸಕ್ಕರೆ ಖಾಲಿ ಅಂತೇಳಿ ಸಕ್ಕರೆ ತೊಗೊಂಬಂದೀನಿ ರೀ. ನಮ್ಮ ರಚ್ಚು ನೋಡ್ರಿ, ಬಿಸ್ಕಿಟ್ ಪುಡಿ ತೊಗೊಂಡು ಆಟ ಹಾಕಿ ಬರುತ್ತಿದೆ. ಬಿಸ್ಕಿಟ್ ಪುಡಿ ಕೈಯಾಗ ಬೇಕೇ ರೀ ಆಕಿಗೆ. ಒಂದು ಹರಿದು ಕೊಟ್ಟೆ ಒಂದು ತಿನ್ಕೋ ತಿರ್ಗಾಡ್ತಾಳ್ರಿ. ಇನ್ನು ಹರಿದು ಕೊಡ್ಬೇಕು ರೀ ಆಕಿ. ಚಾ ಮಾಡ್ದೊಳಕ ಹರಿದು ಕೊಡ್ತೀನಿ ರೀ ಆಕಿನು. ಬರ್ರಿ ಎಲ್ಲರೂ, ಚಾ ಮಾಡ್ತೀನಿ ಇವಾಗ, ಚಾ ಕುಡಿಯೋಣಂತ. ಇವಾಗ ನಾವು ಚಾ ಮಾಡ್ಕೊಂಡು ಚಾ ಕುಡ್ದು ಇವಾಗ ಬೋಗಣಿ ಕಾಯಾಕಿಟ್ಟು ನೋಡ್ರಿ, ಸಾರು ಮಾಡಕ್ಕೆ, ಹುರ್ಲಿ ಸಾರು ಮಾಡಕ್ಕೆ. ಇದಕ್ಕೆ ಜೀರಿಗೆ ಸಾಸಿವೆ ಹಾಕೋತೇನೆ ರೀ. ಬೋಗಣಿ ಆವಾಗೆ ಕಾಯಾಕಿಟ್ಟೇನಿ ರೀ, ಸಣ್ಣ ಗ್ಯಾಸ್ ಇಟ್ಟು.
ಈಗ ನೋಡಿರಿ, ಇದು ಜೀರಿಗೆ ಸಾಸ್ವೆ ಚಟ್ಪಟ ಅಂತ ಸಿಡಿಯಾಗತ್ತವ. ಇದಕ್ಕೆ ಇವಾಗ ಎಣ್ಣೆ ಹಾಕೋತೀನಿ. ಎಣ್ಣೆ ಗರಂ ಆದ ಬಳಿಕ ನಾನು ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಅವು ಹಾಕೋತೀನಿ ರೀ. ಇವಾಗ ಎರಡು ಒಮ್ಮೆಗೆ ಹಾಕೋತೀನಿ ರೀ, ಯಾಕಂದ್ರೆ ಸಾರು ಮಾಡ್ತೇವಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಮೆತ್ತಗಾಗನ ಖಾರ ಉಪ್ಪು ಹಾಕ್ತಾರೆ. ಏನು ಹುರ್ಲಿ ಕುದಿಸಿ ಇಟ್ಕೊಂಡಿರ್ತೇವಲ್ಲ ರೀ, ಅದು ಹಾಕ್ಕೋಬೇಕು ರೀ. ನಾನು ಕುಕ್ಕರ್ದಾಗ ಮೆತ್ತಗಾಗಿ ಹುರ್ಲಿ ಕುದಿಸಿ ಇಟ್ಕೊಂಡೀನಿ ರೀ. ಇದು ಇವಾಗ ಎಣ್ಣೆಗೆ ಒಂದು ಸ್ವಲ್ಪ ಕೆಂಪಗಾಗಿ ಫ್ರೈ ಮಾಡ್ಕೋಬೇಕು ರೀ ಮೊದಲು. ನೋಡಿರಿ, ಇವಾಗ ಕೆಂಪಾಗಿ ಫ್ರೈ ಆಗೈತಿ. ಹಿಂಗೆ ಫ್ರೈ ಮಾಡ್ಕೊಂಡಿವಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಒಣಗಿದ್ದು ಕರಿಬೇವು ಹಾಕೋತೀನಿ ರೀ ನಾನು. ಕರಿಬೇವು ಅಂದ್ರೆ ಕಡಿಪತ್ತ ರೀ, ಅದಕ್ಕೆ ನಾವು ಕರಿಬೇವು ಅಂತೀವಿ, ಕಡಿಪತ್ತನ ಅಂತೀವಿ. ಹಾಕೊಂತೀರಿ ಅದೊಂದು ಸ್ವಲ್ಪ ಇದು ಆಗತನ ಫ್ರೈ ಮಾಡ್ಕೊಂಬ್ರಿ ಎಣ್ಣೆಗ. ನೋಡಿರಿ, ಎಷ್ಟು ಚಂದ ಫ್ರೈ ಕುದಿಯಾಗತ್ತದ ಎಣ್ಣೆಗ ಅಂತೇಳಿ. ಇದಕ್ಕೆ ಇವಾಗ ಅರ್ಶಿನ ಹಾಕೋತೀನಿ ರೀ. ಒಂದು ಸ್ವಲ್ಪ ಅರ್ಶಿನ ಹಾಕೊಂಡಿನಿ. ಅರ್ಶಿನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇವಾಗ ಇದಕ್ಕೆ ಖಾರ ಹಾಕೋತೀನಿ ರೀ. ಮಸಾಲೆ ಖಾರ ರೀ. ಖಾರದ ಪುಡಿ ಹಾಕೊಳ್ಳಲ್ಲ ರೀ, ಮಸಾಲೆ ಖಾರ ಹಾಕೋತೀನಿ. ಖಾರದ ಪುಡಿ ಅಂದ್ರೆ ಪುಡಿ ಖಾರಕ್ಕೆ ಖಾರದ ಪುಡಿ ಅಂತಾರೆ, ಇದಕ್ಕೆ ಮಸಾಲೆ ಖಾರ ಅಂತೀವಿ ನಾವು. ಇದಕ್ಕೆ ಇವಾಗ ಒಂದು ಅಂದಾಜಿನ ಮೇಲೆ ಖಾರ ಹಾಕೊಳಕತ್ತೀನಿ ನೋಡಿರಿ. ಹಾಕೊಂಡ್ಕೆರೆ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ. ಇವಾಗ ನೀಟಾಗಿ ಎಣ್ಣೆಗೆ ಖಾರ ಕುದಿಬೇಕಲ್ರಿ ಅದಕ್ಕೆ. ಇವಾಗ ನೋಡಿರಿ, ಎಲ್ಲ ಇದಾಯಿತು. ಎಲ್ಲ ಕಡೆ ಮಿಕ್ಸ್ ಆದ ಬಳಿಕ ಇವಾಗ ನಾ ಕುದಿಸಿ ಇಟ್ಕೊಂಡೀನಿ ರೀ ಹುರ್ಲಿ ಬ್ಯಾಳಿ, ಅದು ಹಾಕೋತೀನಿ ನೋಡಿರಿ ಇವಾಗ ಇದಕ್ಕೆ. ನೋಡಿರಿ, ಹುರ್ಲಿ ಬ್ಯಾಳಿ ಕುದಿಸಿ ಇಟ್ಕೊಂಡಿದ್ದು ಹಾಕೊಳಕತ್ತೀನಿ. ಸಾರು ಅಂದ್ರೆ ಪೂರ ಸಾರು ಮಾಡಲ್ಲ ರೀ, ಅಷ್ಟೇ ಮೀಡಿಯಮ್ದಾಗ ಆ ಕಡೆ ಅಂದಾಗೂ ಬೇಕು, ಈ ಕಡೆ ರೊಟ್ಟ್ಯಾಗೂ ಬೇಕಂದ್ರೆ ಹಾಂ ಮಾಡತ್ತೀನಿ ರೀ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ ಇವಾಗ. ಅದೇ ಕುಕ್ಕರ್ದಾಗ ಒಂದು ಸ್ವಲ್ಪ ನೀರು ತೊಗೊಂಡು ನೀರು ಹಾಕೊಳಕತ್ತೀನಿ ನೋಡಿರಿ. ರೆಡಿ ಆಯ್ತು ನೋಡಿರಿ ಸಾರು. ನೋಡ್ರಿ ಇಲ್ಲಿ ಇದೊಂದು ಸ್ವಲ್ಪ ಕುದಿಬೇಕು ರೀ ಚೆಂದಾಗಿ. ಕುದ್ದಿತ್ತಂದ್ರೆ ಮಸ್ತ್ ಹತ್ತದ ರೀ. ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ ನೋಡಿರಿ ರುಚಿಗೆ ತಕ್ಕಷ್ಟು. ನಾನು ಕೈಲಿಂತೆ ಹಾಕೋತೀನಿ ರೀ, ಯಾಕಂದ್ರೆ ಅಂದಾಜು ಗೊತ್ತಾಗ್ತದೆ ರೀ ನಮ್ಗೆ ಉಪ್ಪು ಹಾಕೊಳ್ಳೋದು. ಅದಕ್ಕಲ್ಲೇ ಕೈಲಿಂತ ಹಾಕೋತೀನಿ ರೀ ನಾನು. ಇದೊಂದು ಸ್ವಲ್ಪ ಕುದಿತಂದ್ರೆ ರೆಡಿ ಐತವ್ರಿ ಹುರ್ಲಿ ಸಾರು. ಆಮೇಲೆ ಒಂದು ಸ್ವಲ್ಪ ಅನ್ನ ಮಾಡಿಬಿಡ್ತೀನಿ. ಸಾರು ಎಷ್ಟು ಮಸ್ತ್ ಕುದಿಯಾಕದ ಅಂತೇಳಿ ಇದಕ್ಕೆ ಅಚ್ಚಿ ಕಡೆ ಗ್ಯಾಸಿನ ಮೇಲೆ ಇಡ್ತೀನಿ ರೀ ಇವಾಗ. ಅಚ್ಚಿ ಕಡೆ ಸ್ಟೋವ್ ಮೇಲೆ ಇಟ್ಕೆರೆ ಕುದಿಸ್ತೀನಿ ಸಣ್ಣ ಇಟ್ಟು. ಆಮೇಲೆ ಈಚೆ ಕಡೆ ಅನ್ನಕ್ಕೆ ಇಡ್ತೀನಿ ರೀ ನಾನು ಇವಾಗ. ಬರ್ರಿ, ಅಚ್ಚಿ ಕಡೆ ಇಟ್ಟು ಈಚೆ ಕಡೆ ಅನ್ನಕ್ಕೆ ಇಡೋಣಂತ. ನೋಡಿರಿ, ಇವಾಗ ಅಚ್ಚಿ ಕಡೆ ಇಡತ್ತೀನಿ ನೋಡಿರಿ.
ಈಚೆ ಕಡೆ ಇವಾಗ ಅನ್ನಕ್ಕೆ ಇಡ್ತೀನಿ ರೀ. ಈಚೆ ಕಡೆ ಕುಕ್ಕರ್ದಾಗ ಅನ್ನಕ್ಕೆ ಅಕ್ಕಿ ತೊಳೆದಿಟ್ಟೀನಿ ರೀ. ಕುಕ್ಕರ್ದಾಗ ಇವಾಗ ಹಾಕ್ತೀನಿ ರೀ. ಇವಾಗ ನೋಡ್ರಿ, ಈ ಕಡೆ ಇವಾಗ ಅನ್ನಕ್ಕೆ ಇಟ್ಟೀನಿ. ಆಮೇಲೆ ಈ ಕಡೆ ಹುರ್ಲಿ ಸಾರನ್ನು ಕುದಿಯಾಕತ್ತದ ನೋಡ್ರಿ, ಎಷ್ಟು ಮಸ್ತ್ ಕುದಿಯಾಕತ್ತದ ಅಂತೇಳಿ. ಅನ್ನ ಸಾರು ಎರಡೂ ರೆಡಿ ಐತ್ರಿ. ಎದ್ದಾರ ನೋಡ್ರಿ, ಎದ್ಕೆರೆ ನೀರಿಗೆ ಉರಿ ಹಚ್ಕೋತ ಕೂತಾರ. ಇವಾಗ ಜಳಕ ಮಾಡಿಸ್ಬೇಕ್ರಿ ಅವ್ರಿಗೆ. ರಚ್ಚಗ ಒಂದು ಸ್ವಲ್ಪ ಲೇಟ್ ಮಾಡಿ ಮಾಡಿಸ್ತೀನಿ ರೀ, ಇವ್ರಿಬ್ರಿಗೆ ಇವಾಗ ಮಾಡಿಸ್ತೀನಿ ರೀ ಜಳಕ. ನೋಡ್ರಿ ನಮ್ಮ ಶಾದ ಏನು ಮಾಡತ್ತ ಅಂತೇಳಿ ರೊಕ್ಕ ತೋರಿಸ್ತಾಳ್ರಿ. ಹಾಯ್ ಮಾಡ್ರಪ್ಪು.
ಹಾಯ್, ಲೈಕ್ ಮಾಡಿ, ಸಪೋರ್ಟ್ ಮಾಡ್ರಿ.
ಗುಡ್ ಮಾರ್ನಿಂಗ್ ಅನ್ನೋ ಎಲ್ಲರಿಗೆ.
Good morning.
ನೋಡ್ರಿ, ಹಾಂ, ನೀ ಹೇಳು ಗುಡ್ ಮಾರ್ನಿಂಗ್ ಆಯ್ತು.
ಹಾಯ್, ಲೈಕ್ ಮಾಡಿ.
ರಚ್ಚು ಬಾಯ್, ಟಾಟಾ. ಇವಾಗ ಜಳಕ ಮಾಡಿಸ್ತೀನಿ ರೀ ಅವ್ರಿಗೆ. ಅನ್ನ ಆಮೇಲೆ ಸಾರ ಕುದಿಯಾಕತ್ತದಲ್ರಿ, ಇವಾಗ ಜಳಕ ಮಾಡಿಸ್ತೀನಿ ಫ್ರೆಂಡ್ಸ. ನಮ್ದು ದೊಡ್ಡ ನೆಗ್ಯಾಣಿದು, ಅಂದ್ರೆ ನಮ್ಮ ಹಿರಿ ನೆಗ್ಯಾಣಿದು ಮಗಳು ಬಂದಾವಳ್ರಿ. ಎರಡನೇದಾಕಿ. ಫಸ್ಟ್ನೇದಾಕಿ ಲಗ್ನ ಮಾಡ್ಯಾರಲ್ರಿ, ಆಕಿ ನೋಡಿರಿ ನೀವು. ಅಂದ್ರೆ ಈಕಿ ಎರಡನೇದಾಕಿ ನೋಡ್ರಿ. ಇಲ್ಲಿ ಅವ್ರದ್ದು ನಮ್ಮ ನೆಗಣಿದು ಅವ್ವ ಅಪ್ಪನ ಬಲ್ಲಿ ಇರ್ತಾಳ್ರಿ, ಅವ್ರ ಆಯಿ ಮುತ್ತನ ಬಲ್ಲಿ ಇರ್ತಾಳೆ. ಆ ರಾಸನ್ ಕಾರ್ಡಿನ ಸಲುವಾಗಿ ಈಕಿ ಬಂದಾಳ ನೋಡ್ರಿ. ಹಿನಾಗಿ ಬಂದಾಳ್ರಿ ಜಸ್ಟ್. ಆಯಿನೂ ಬರ್ತಾಂದತ್ರಿ, ಊರಿಗೆ ಹೋಗ್ಯಾಳಲ್ರಿ ಆಯಿ. ಆಯಿನೂ ಬರ್ತಂದ್ರ ಅದಕ್ಕೆಲ್ಲ ಆಕಿನೂ ಬಂದಾಳ್ರಿ. ರಾಸನ್ ಕಾರ್ಡ ಇವಾಗ ಸಹಿ ಕೊಡ್ತಾರತ್ತ, ಅದಕ್ಕೆಲ್ಲನೂ ಬಂದಾಳ ನೋಡ್ರಿ ಈಕಿ ಸಹಿ ಕೊಡ್ಲಾಕ್ರಿ. ನೋಡ್ರಿ ಆಕಿ ಒಂದು ಸ್ವಲ್ಪ ನಾಚ್ಕೊಲ್ತಾಳ್ರಿ, ಆಕೆನು ವಿಡಿಯೋ ಮಾಡ್ತೀನಿ ಅನ್ನೋಣ ನಾಚ್ಕೊಲತ್ತಾಳ್ರಿ. ಅದಕ್ಕೆ ನಾ ಕುಂದ್ರು ಅನ್ನೋಣ ಸುಮ್ ಕೂತಾಳ್ರಿ ಆಕಿ. ಅವ್ರದ್ದು ಏನು ವೀಡಿಯೋ ನೋಡಿದವರು ಆಕಿಗೆ ಒಂದು ಸ್ವಲ್ಪ ಅಣಗಿಸ್ತಾರ ಅಂತ ಹೇಳತ್ತಾರ್ರಿ. ಯಾಕಂದ್ರೆ ಅವ್ರ ಮಾಮ ಆಗವ್ರು, ಹಾಂ ವಿಡಿಯೋದಾಗ ಬರ್ತಿ, ಹಾಂ ಬರ್ತೈತಿ ಅನ್ನೋಣ ಆಕಿ ನಾಚಿಕೆ ಬರ್ತೈತ್ರಿ. ಅದಕ್ಕರೆ ಮಾಡಬೇಡ ಮಾಡಬೇಡ ಅನ್ನತ್ತಿಳು. ನಾನು ಅದಕ್ಕೆ ನಾತ ಸುಮ್ ಕೂಡ ಅಲ್ಲೇನ ಯಾರೇನಂತಾರ ಅವ್ರೇನು ಮಾಮಾದೇರ ಆತಾರ ಅನ್ನೋಣ ಮತ್ತು ಗಪ್ಪ ಕೂತಾಳ ನೋಡ್ರಿ ಆಕಿ. ಹಾಯ್ ಮಾಡಿ ಸಾಕ್ಷಿತ, ಒಂದು ಸ್ವಲ್ಪ ಹಾಯ್ ಮಾಡಿ, ಏನಾಗಲ್ಲ ಹಾಯ್ ಮಾಡು ಅಲ್ವಾ. ನಾಚಲತ್ತಾಳ್ರಿ ಆಕಿ, ಏನೋ ಮಾಡಾರೀಗ. ಅಲ್ಲಿ ನೋಡ್ರಿ ನಮ್ಮ ನೆಗ್ಯಾನ್ ಕೂತಾಳ್ರಿ, ಮೂರನೇ ಎರಡನೇದಾಕಿ ನೆಗ್ಯಾನ್ರಿ ಆಕಿ, ದೊಡ್ಡಾಕಿನಿ ಆಕಿನೂ. ಇವ್ರ ಮಮ್ಮಿ ಎಲ್ಲರ್ಗೆ ದೊಡ್ಡವ್ರಿ, ಅವ್ರು ಎರಡನೇದವ್ರಿ. ಮೂರನೇದಾಕಿ ತೋರ್ಸಿನಲ್ರಿ ನಮ್ಮ ಅಕ್ಕಗ, ಆಕಿ ಅಲ್ಲಿ ನಮ್ಮಲ್ಲೇ ಇರ್ತಾರಲ್ರಿ, ಅವರು ಮೂರನೇದವ್ರಿ. ನಾಲ್ಕನೇದಾಕಿದ್ರೆ ಪುನಾಕ್ ಹೋಗ್ಯಾಳ್ರಿ. ನಾವಿಷ್ಟು ಇಲ್ಲೇ ಇರ್ತೇವ್ರಿ, ನಾವು ಯಾವಾಗಲೂ ಇಲ್ಲೇ ಇರ್ತೀವಿ, ಇಲ್ಲೇ ಇದ್ದೀವಿ. ಮತ್ತು ಆಯಿ ಬಂದ ಬಳಿಕ ಕೇಟ್ರ ರಾಸನ್ ಕಾರ್ಡ್ದಾಗ ಸಹಿ ಕೊಟ್ಟು ಮಾಡಿ ಆಯಿನೂ ಊರಿಗೆ ಹೋತಾಳತ್ರಿ, ಬರ್ದಾಕ ಹೋತಾಳತ್ರಿ ನಮ್ಮ ಸಣ್ಣವನ ಬಲ್ಲಿ ಹೋತಾಳ, ಏನು ಮಾಡ್ತಾಳೆ ಏನ್ರಿ. ಇನ್ನೂ ಆಯಿ ಬಂದಿಲ್ಲ, ಬಂದ ಬಳಿಕ ನೋಡ್ಬೇಕ್ರಿ ಯಾವಾಗ ಬರ್ತಾಳ ಅಂತೇಳಿ. ನಮ್ಮದು ಎಲ್ಲ ಕೆಲಸ ಆಗ್ಯದ. ಇವರು ರಾಧಿಕಾ ಅವ್ರ ಪಪ್ಪನ ಬುತ್ತಿನೂ ಕಟ್ಟೀನಿ ರೀ, ಕಟ್ಕೆರೆ ಕೊಟ್ಬಿಟ್ಟಿನಿ, ಅವರು ಹೋಗ್ಯಾರ. ಇವಾಗ ಬಟ್ಟೆ ಬಾಂಡ ಇದೆಲ್ಲ ಮಾಡ್ಬೇಕ್ರಿ. ಇನ್ನ ಕೆಲಸ ಅಷ್ಟೇ ಬಾಕಿ ಇದ್ರೆ ಎಲ್ಲ ಮಾಡ್ಬೇಕು ಇವಾಗ. ಊರಿಂದ ಆಯಿ ಬಂದ್ರು ನೋಡ್ರಿ. ಆಯಿ ಬಂದು ರಾಸನ್ ಕಾರ್ಡ ಅಲ್ಲಿ ಇದಕ್ಕಿಟ್ಟು ಬಂದಾಳ್ರಿ ಪಾಳಿಗೆ ಹಚ್ಚಿ. ಅಂದ್ರೆ ಇವಾಗ ರಾಸನ್ ಕಾರ್ಡ ಪಾಳಿ ಬತ್ತಂದ್ರೆ ಹೋಗಿ ಸಹಿ ಕೊಡ್ಬೇಕ್ರಿ. ಹೆಬ್ಬೆಟ್ಟು ಸಹಿ ಇರ್ತದಲ್ರಿ ಇದ್ರದ್ದು, ಈಗ ಕಂಪ್ಯೂಟರ್ದಾಗ ಅದಲ್ರಿ. ಅದಕ್ಕೆಲ್ಲ ಆನ್ಲೈನ್ದಾಗ ಇದು ಆಗ್ಯದ ಅಂತೇಳಿ ಇವಾಗ ಬಟ್ಟಿನ ಸಹಿನೇ ಕೊಡ್ತಾರೆ ರೀ. ಅದಾಗನ ಆಯಿ ಊರಿಗೆ ಬಂದು ಏನೇನು ತಂದ ಬರ್ರಿ ತೋರಿಸ್ತೀನಿ ನಿಮ್ಗೆ.
ನೋಡ್ರಿ, ನಮ್ಮ ಆಯಿ ಊರಿಗೆ ಹೋಗಿ ಬಂದು ಮೆಣ್ಸಿನ್ಕಾಯಿ ಹರ್ಲಿಕ್ಕೆ ಹೋಗ್ಯಾಳಲ್ರಿ. ನಮ್ಮ ಮಂದಿ ಮಕ್ಳು ಹೋದಾಗೆ ಹರ್ಲಿಕ್ಕೆ ಹೋಗ್ಯಾಳ್ರಿ. ಅದಕ್ಕದಾಗ ಮೆಣ್ಸಿನ್ಕಾಯಿ ಆಮೇಲೆ ಹಾಗಲಕಾಯಿ ಕೊಟ್ಟಾರ್ರಿ ಆಯಿಗೆ, ಎಲ್ಲರಿಗೆ ಕೊಡು ಅಂತೇಳಿ. ಎಲ್ಲರಿಗೆ ಇಸಿಸ್ ಕೊಟ್ಟಾಳ್ರಿ. ಮೂರು ಮಂದಿ ಇಬ್ರು, ನಮ್ಮ ಮೂರು ಮಂದಿ ನೆಗೆಣದರಿಗೆ ಇಸಿಸು, ನಮ್ಗೆ ಒಂದಿಷ್ಟು ಉಳ್ದಾವ ನೋಡ್ರಿ ಮೆಣ್ಸಿನ್ಕಾಯಿ ಹಾಗಲಕಾಯಿ. ಮೆಣ್ಸಿನ್ಕಾಯಿ ಹರ್ಲಿಕ್ಕೆ ಹೋಗ್ಯಾಳಲ್ರಿ ಅಲ್ಲಿ, ಅದಕ್ಕಲಾಗೆ ಮೆಣ್ಸಿನ್ಕಾಯಿ ಕೊಟ್ರ, ಆಮೇಲೆ ಹಾಗಲಕಾಯಿನೂ ಕೊಟ್ರ. ಒಂದು 4-5 ದಿನ ಆಯ್ತು ಹೋಗಿ ಆಯಿ, ಇವತ್ತು ಬಂದಾಳ್ರಿ. ಬಂದ್ಕೆರೆ ಇವಾಗ ರಾಸನ್ ಅದಲ್ರಿ, ಅದಕ್ಕಲ್ಲೇ ಬಂದಾಳ. ಇನ್ನೂ ಮೆಣ್ಸಿನ್ಕಾಯಿ ಹರಿಯೋದತ್ತ, ಅದು ಇನ್ನೂ ಇದು ಮಾಡಿ ಬಂದಿಲ್ಲ ರೀ ಆಕಿ. ಇವಾಗ ರಾಸನ್ ಬಟ್ ಕೊಡೋಣ್ರಿ. ರಾಸನ್ ಬಟ್ ನಮ್ಮದು ರಾಸನ್ ಕಾರ್ಡ್ ಅದಲ್ರಿ, ರಾಸನ್ ಇದು ಮಾಡ್ಲಿಕ್ಕೆ ಹೋಗ್ಬೇಕು. ನಮ್ಮ ಸುಮ್ಮ ನೋಡ್ರಿ, ಸಾಲಿಗೆ ಹೋಗಿ ಮತ್ತೆ ಮನೆಗೆ ಉಳ್ಳಕ್ಕೆ ಬಂದಾನ್ರಿ ಅವ. ಹೊಸಾಗ್ಯದತ್ತ, ಅದಕ್ಕೆಲ್ಲ ಉಳ್ಳಕ್ಕೆ ಬಂದಾನ್ರಿ. ನಾವು ಹೋಗ್ಬೇಕ್ರಿ ಇವಾಗ ರಾಸನ್ ಬಟ್ ಕೊಡಕ್ಕೆ. ರಾಸನ್ದ ಇದು ಆಯ್ತಂದ್ರೆ ಸರ್ವರ್ ಬರ್ಲಾಗ್ಯದತ್ತ, ಅದ್ರಕಲಾಗ ಹೋಗ್ಬೇಕ್ರಿ ಇವಾಗ. ನಮ್ಮ ಆಯಿ ಕೂತ ನೋಡ್ರಿ ಅಲ್ಲಿ. ಇನ್ನು ಆಗಳಗಳ ಬಂದ ರಾಸನ್ ಕಾರ್ಡ್ ಫಾಳಿ ಇಟ್ಕೆರೆ ಬಂದ್ಬಿಟ್ಟು ಕೂತಾಳ್ರಿ ಇವಾಗ. ಇವಾಗ ಹೋಗ್ಬೇಕ್ರಿ. ನಮ್ಮ ಸಾಕ್ಷಿ ಅಲ್ಲೇ ಕೂತಾಳತ್ರಿ, ಇವಾಗ ಹೋಗ್ಬೇಕು ನಾವು. ಫ್ರೆಂಡ್ಸ, ಇವಾಗ ಸಂಜೆ ಕಡೆ 4 ಆಗೈತೆ ನೋಡ್ರಿ, 4:30 ಆಗೈತ್ರಿ. ಇವಾಗ ಮತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ನಾನು ಮಧ್ಯಾಹ್ನ ಒಳಗೆ ನಾನು ರಾಸನ್ ಕಾರ್ಡ್ಗೆ ಸಹಿ ಅಂತ ಹೋತೇವೆ ಅಂತ ಹೇಳಿದೆ ಅಲ್ರಿ. ರಾಸನ್ ಕಾರ್ಡ್ ಸಹಿ ಮಾಡಿಸ್ಕೊಂಡು ಮಾಡಿ ಬಂದೇವ್ರಿ. ಅಲ್ಲೇ ಒಂದು ದೀಡು ಎರಡು ಐತ್ರಿ ಅಲ್ಲಿ. ಮತ್ತು 2ರಿಂದ ನಾನು ಆಯಿ ಕಟ್ಗೆ ತರಕ್ಕೆ ಹೋದೇವ್ರಿ. ಆ ಕಡೆ ಹೊರಗೆ ಹೋಗಿದ್ದೇವೆ ಕಟ್ಗೆ ತರಕ್ಕೆ, ಇಲ್ಲೇ ರೋಡ್ ಸೈಡ್ ಅದಾವ ಅಂತೇಳಿ ಹೋಗಿದ್ದೇವ್ರಿ. ಹೋಗೋಣ ಅಲ್ಲಿ ಆಯಿ ಕಟ್ಗೆ ಕಡ್ದು ನಾ ತೊಗೊಂಡು ಬಂದ್ರಿ. ತೊಗೊಂಡು ಬಂದು ಹಂಗೆ ಹಿಂಗೆ ಕೆಲಸ ಮಾಡೋದ್ರಾಗ 4:30 ಆಯ್ತು ನೋಡ್ರಿ. ಇವಾಗ ಜಸ್ಟ್ ಚಾ ಮಾಡಿದ್ದೆವು ಆಯಿ ನಾನು, ಆಮೇಲೆ ನಮ್ಮ ಸಾಕ್ಷಿತಾ ಇಲ್ಲೇ ಇರ್ತಾಳ್ರಿ ಇವಾಗ ಒಂದಿನ, ನಾಳೆ ಹೋಗ್ತಾಳತ್ರಿ ಆಕಿ. ಅದಕ್ಕೆ ಆಕೆನೂ ಎಲ್ಲರೂ ಕೂಡಿ ಚಾ ಕುಡ್ದೇವ್ರಿ. ಚಾ ಕುಡ್ದು ಮಾಡಿ ಇವಾಗ ಸಂಜೆಗೆ ಅಡುಗೆ ಮತ್ತೇನಾರ ಮಾಡ್ಬೇಕ್ರಿ, ಇನ್ನೂ ಏನು ಮಾಡಿಲ್ಲ. ಆಮೇಲೆ ಮಾಮಾಗ ಒಂದು ಸ್ವಲ್ಪ ಫೋನ್ ಹಚ್ಕೆರೆ ಕೇಳ್ಬೇಕಂದಿದ್ದೇವ್ರಿ. ಅವರು ಫೋನ್ ಹಚ್ಚೋಣ ಫೋನ್ ರಿಸೀವ್ ಮಾಡಲಿಲ್ಲ. ಅದ್ರ ಕಲಾಗೆ ಮತ್ತೆ ಇದ್ರ ಕಡೆ ಫೋನ್ ಹಚ್ತಾರಂತೇಳಿ ಬಿಟ್ಟಿದ್ದೆವು. ಇವಾಗ ಅವ್ರಿದ್ರ ಹೊರಗೆ ಆಯಿ ಕಾಲ ಬ್ಯಾನ್ ಆಗ್ಯಾವಂತ್ರಿ, ಅದಕ್ಕೆ ಕಾಲಿಗೆ ಔಷಧ ಹಚ್ಕೊಳಕತ್ತಾರ್ರಿ, ಬೇರಿಂದ ಔಷಧ. ಅವ್ರು ಹಚ್ಕೊಂಡ್ ಕೇಳಿ ಆಮೇಲೆ ಆಯಿ ಕೇಳ್ತೀನಿ ರೀ ಏನು ಮಾಡಲಿ ಅಂತೇಳಿ. ಅವ್ರು ಏನಾರ ಮಾಡಂದ್ರೆ ಅವಾಗ ಮಾಡ್ತೀನಿ ರೀ ನಾನು. ಇವಾಗ ಅವ್ರು ಏನು ಮಾಡತ್ತಾರ ತೋರಿಸ್ತೀನಿ ಅಂತ ಹೇಳ್ರಿ ನಿಮಗೆ. ಅವರು ಎಲ್ಲ ಇದು ಮಾಡತ್ತಾರ ರೀ, ಬೇರೆ ತಿಕ್ಲತ್ತಾರ ಕಾಲಿಗೆ ಹಚ್ಕೊಳಕ್ ರೀ. ಬರ್ರಿ ತೋರಿಸ್ತೀನಿ ನಿಮಗೆ ಇಲ್ಲಿ. ನಮ್ಮ ಆಯಿ ಎಲೆ ತರ್ಸ್ಯಾಳ, ಎಲೆ ಇದು ಮಾಡತ್ತಾರ್ರಿ, ಎಲೆ ಅಡ್ಕೆ ತಿಂತಾಳಲ್ರಿ. ಅದಕ್ಕೆ ಇಲ್ಲಿ ನೋಡ್ರಿ ಬೇರ್ ತಿಕ್ಲತ್ತಾವ್ರಿ ನಮ್ಮ ಸಾಕ್ಷಿತ ಆಯಿ ಕಾಲಿಗೆ ಹಚ್ಕೊಳತ್ತ.
ಎಲ್ಲ ಹಚ್ಕೋಬೇಕದು ಬೇರೆ.
ಆಯಿ ಮೊಳಕಾಲು ಬ್ಯಾನೆವಂತ್ರಿ ಆಯಿಗೆ, ಅದಕ್ಕೆಲ್ಲಾಗ ಆಯಿ ಹಚ್ಕೋತಾಳ ಅನ್ನೋಣ ನಮ್ಮ ಸಾಕ್ಷಿತ ತಿಕ್ ಕೊಡ್ತಾಳ್ರಿ, ಆಯಿ ಹಚ್ಕೋತಾಳ್ರಿ ಇವಾಗ. ಇವರೆಲ್ಲವ್ರು ನೋಡ್ರಿ ಕೂತಾರ ನೋಡ್ರಿ ಇಲ್ಲಿ ಆಯಿ ಕೂತಾಳ ಅಂತೇಳಿ. ನಾ ಜಸ್ಟ್ ಚಾ ಕುಡ್ದು ಎಲೆ ಅಡ್ಕೆ ಬೇಕ್ರಿ ಆಯಿಗೆ, ಅದಕ್ಕೆ ಎಲೆ ಅಡ್ಕೆ ತಿನ್ನತ್ತಾಳ.
ನನಗೊಂದು ನನಗೊಂದೇ ನನಗೊಂದು.
ಏಯ್ ಮೊದಲೇ ಎಬ್ಬಡು ಮಾತಾಡ್ತಿ, ಮತ್ತೆ ಎಲೆ ಅಡ್ಕೆ ತಿಂತಿ.
ಹಾಂ, ಇರ್ಲಿಕ್ಕೆ.
ನಮ್ಮ ಸಾಕ್ಷಿತ ಒಂದು ಸ್ವಲ್ಪ ಎಬಡ್ ಮಾತಾಡ್ತಾಳ್ರಿ ಆಕಿ. ಎಬಡ್ ಅಂದ್ರೆ ಪೂರಾ ಎಬಡ್ ಅಲ್ರಿ, ಒಂದೊಂದು ಮಾತು ಬರಂಗಿಲ್ಲ ಆಕಿ, ಎಬಡ್ ಎಬಡ್ ಬರ್ತಾವ. ಅದಕ್ಕೆಲ್ಲ ಆಕಿ ನಾ ಬೈಲಾತಿ ನೋಡ್ರಿ, ಎಲ್ಲಿ ಅಡ್ಕೆ ತಿಂತಾಳ ಅಂತೇಳಿ. ಇವಾಗ ನೋಡ್ರಿ, ತತ್ತಿ ಸಾರು ಮಾಡಕ್ಕೆ ನಾನು ಇದು ಇಟ್ಟೀನಿ ಎಣ್ಣೆ ಕಾವಿಗೆ. ಅದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕೋತೀನಿ ನೋಡ್ರಿ. ಎಣ್ಣೆ ಕಾವಾಗ್ಯದ ನೋಡ್ರಿ, ಬೆಳ್ಳುಳ್ಳಿ ಹ್ಯಾಂಗೆ ಕುದ್ದಾಗತ್ತೇಳಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಗಾಗನ ನಾನು ಕೊತ್ತಂಬರಿ ಹಾಕೊಳಕತ್ತೀನಿ ನೋಡ್ರಿ. ತತ್ತಿ ಸಾರು ಮಾಡಕ್ಕೆ ರೀ. ತತ್ತಿ ಆವಾಗಲೇ ತಂದು ಕುದಿಯಾಕತ್ತ ಹಾಕಿದ್ವಿ. ಇವಾಗ ಇದಕ್ಕೆ ಅರಿಶಿಣ, ಉಪ್ಪು, ಮಸಾಲೆ ಎಲ್ಲ ಹಾಕ್ತೀನಿ ರೀ. ಇವಾಗ ನೋಡ್ರಿ, ಇದಕ್ಕೆ ನಾನು ಅರಿಶಿಣ ಹಾಕೊಳಕತ್ತೀನಿ. ಆಮೇಲೆ ಇದಕ್ಕೆ ಮಸಾಲೆ ತಂದೀನಿ ರೀ ಎರಡು, ಒಂದು ಅಂಡ ಮಸಾಲೆ ಅಂದ್ರೆ ಮೊಟ್ಟೆ ಮಸಾಲೆ, ಒಂದು ಗರಂ ಮಸಾಲೆ ತಂದೀನಿ ನೋಡ್ರಿ, ಅದು ಹಾಕೊಳಕತ್ತೀನಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳಮ್ರಿ. ಮಸಾಲೆ ಎಲ್ಲ ಎಣ್ಣೆಗ ಫ್ರೈ ಮಾಡ್ಕೋಬೇಕು. ಮತ್ತು ಅದಕ್ಕೆ ಒಂದು ಸ್ವಲ್ಪ ಖಾರ ಹಾಕೋತೀನಿ ರೀ. ಇವಾಗ ನೋಡ್ರಿ, ಖಾರ ಹಾಕೊಳಕತ್ತೀನಿ. ನಮ್ಗೆ ಎಷ್ಟು ಆಗ್ತದ ಅಷ್ಟು ಖಾರ ಹಾಕೊಂಡೀನಿ ನಾನು. ಇವಾಗ ಇದಕ್ಕೆ ತತ್ತಿ ಹಾಕೋತೀನಿ ನೋಡ್ರಿ. ನೋಡ್ರಿ, ಎಲ್ಲ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಇವಾಗ ಇದಕ್ಕೆ ಇವಾಗ ನೀರು, ಆಮೇಲೆ ಪುಟಾಣಿ ಹಿಟ್ಟು ಹಾಕೋತೀನಿ ರೀ. ನೋಡ್ರಿ, ನೀರು ಹಾಕೊಳಕತ್ತೀನಿ. ನಮಗೆ ಎಷ್ಟು ಸಾರು ಆಗ್ತದಲ್ರಿ ಅಷ್ಟೇ ನೀರು ಹಾಕೋತೀನಿ, ಜಾಸ್ತಿ ಹಾಕೊಳಂಗಿಲ್ಲ. ಇದಕ್ಕೆ ಇವಾಗ ಪುಟಾಣಿ ಹಿಟ್ಟು ಹಾಕೊಂಡ್ರಿ. ಒಂದು ನಾಷ್ಟ ತಿಂತೀವಲ್ರಿ ನಾವು, ಅದರಲ್ಲಿ ಒಂದು 2 ಸ್ಪೂನ್ ಆಗುವಷ್ಟು ಹಾಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಜಾಸ್ತಿ ಹಾಕಿದೆ ಅಂದ್ರೆ ಗಟ್ಟಿ ಆಗ್ಬಿಡ್ತೈತ್ರಿ ಎಲ್ಲ, ಅದಕ್ಕೆಲ್ಲಗೆ ಒಂದು ಸ್ವಲ್ಪ ಹಾಕೊಂಡೀನಿ. ರುಚಿಗೆ ತಕ್ಕಷ್ಟು ಉಪ್ಪಿಟ್ಟು ಹಾಕೊಳಕತ್ತೀನಿ ನೋಡ್ರಿ. ಮ್ಯಾಲ ಹಾಕೊಂಡ್ಕೆರೆ ಮೊಟ್ಟೆ ಸಾರು ರೆಡಿ ಆಯ್ತು ನೋಡ್ರಿ. ಇದೊಂದು ಸ್ವಲ್ಪ ಕುದಿಸ್ಬೇಕು. ಇವಾಗ ಕುದಿಸ್ ಬಳಕ ಚಪಾತಿ ಮಾಡ್ತೀವಿ ರೀ. ನೋಡ್ರಿ, ಇವಾಗ ನಾನು ತತ್ತಿ ಸಾರು ಮಾಡಿದ್ರಿ. ತತ್ತಿ ಸಾರು ಮಾಡಿದ ಬಳಿಕ ಅಟತನ ನಮ್ಮ ಸಾಕ್ಷಿತ ಹಿಟ್ಟತನ ಆದಿಟ್ಟೇಳ್ರಿ. ಅದಕ್ಕೆ ಇವಾಗ ನೋಡ್ರಿ, ನಾನು ಚಪಾತಿಗೆ ಅಂದ್ರೆ ಆಕಿ ಚಪಾತಿ ಮಾಡಕ್ಕೆ ಉಳ್ಳಿ ಮಾಡ್ಕೊಡಕತ್ತೀನಿ ರೀ. ನಮ್ಮ ಸಾಕ್ಷಿತ ಚಪಾತಿ ಲಟಾಸತ್ತಾಳ. ನಮ್ಮ ರಚ್ಚು ನೋಡ್ರಿ, ಒಳಗೆ ಹೋಗೋದು ಹೊರಗೆ ಬರೋದು ಆಡಕತ್ತಾಳ್ರಿ. ಚಂಡ ಚಂಡ ಆಡ್ಲತ್ತಿಳ್ರಿ ಆಕಿ ನಾವು ಅಡುಗೆ ಮಾಡೋ ಮತ್ತಿಗೆ. ಅದಕ್ಕೆಲ್ಲಾಗ ಆಯಿನೂ ಹೊರಗೆ ಹೋಗ್ಯಾಳ ಅಂತೇಳಿ ನಾವು ಆಕಿಗೆ ಅಲ್ಲೇ ಮಗ್ಲಾಗ ತಂದು ಆಡ್ಸಕತ್ತಿದ್ದೇವೆ ರೀ. ಆಮೇಲೆ ಆಯಿ ಬಲ್ ಹೋಗು, ಆಯಿ ಬಲ್ ಹೋಗು ಅಂತ ಅಂದೇವ್ರಿ. ಆಯಿ ಬರ್ನ, ಅದಕ್ಕೆ ಹೋಗಲ್ಲ ಅಂತ ಹೇಳತ್ತಿಳ್ರಿ ಆಕಿ ರೀ. ಹಿಟ್ಟು ಕೊಟ್ರೆ ಹಿಟ್ಟು ಆಡ್ತಾಳ್ರಿ ಆಕಿ ಕೈಯಾಗ ಅಷ್ಟೇ ಉಂಡೆ ಮಾಡಿ, ಅದಕ್ಕೆ ಎತ್ತುಗಳು ಮಾಡಿ ಹಿಟ್ಟು ಆಡ್ತಾಳ್ರಿ. ನಮ್ಮ ಸಾಕ್ಷಿ ತಂತ್ರ ಚಪಾತಿ ಭಾರಿ ಮಸ್ತ್ ಮಾಡ್ತಾಳ್ರಿ ಆಕಿಗೆ. ಮತ್ತು ಆಕಿ ಹ್ಯಾಂಗೆ ಮಾಡ್ಬೇಕಂತ ನಾನು ಹೇಳ್ಕೊಡತ್ತಿದ್ರಿ.
ನಾ ಹೇಳ್ಕೊಡೋಕ್ಕಿಂತ ಮೊದಲೇ ಆಕಿನೇ ಚಂದ ಮಾಡ್ತಿಳ್ರಿ ಚಪಾತಿ. ನಾನು ಆ ಕಡೆ ತಿಳು ಈ ಕಡೆ ತಿಳು ಅಂತ ಹಾಗೆ ಹೇಳತ್ತಿದ್ರಿ. ನಾ ಎಲ್ಲ ಮಾಡ್ತೀನಿ ಕೈಕಿ, ನನಗೆ ಗೊತ್ತದ, ನಾನು ಮಾಡ್ತೀನಿ ಐತಿ ಅನ್ನತ್ತೇಳ್ರಿ ಆಕಿ. ಆಕಿನೂ ಚಪಾತಿ ರೊಟ್ಟಿ ಎಲ್ಲ ಮಾಡ್ತಾಳ್ರಿ. ಇವಾಗ ಎಲ್ಲ ಅಡುಗೆ ಬರ್ತದೆ ರೀ ಆಕಿನೂ ನಮ್ಮ ಸಾಕ್ಷಿತಾಗ. ಮೊದಲು ಸಣ್ಣಕಿದ್ದಳಲ್ರಿ, ಅವಾಗ ಜಾಸ್ತಿ ಚಂದ ಬರ್ತಿತ್ತಿಲ್ಲ. ಇವಾಗ ನೋಡಿರಿ ಲಟಾಸ್ ಕೊಡತ್ತೆ ಆಕೆ ಲಟಾಸತ್ತೇಳಿ ನಾನು ಹುಳಿ ಮಾಡ್ಕೊಡತ್ತಿದ್ರಿ. ಅಂದ್ರೆ ಪಟ್ ಪಟ್ ಆತತೆ ಮಾಡತ್ತಿದ್ದೆ ರೀ. ಸಾರು ಮಾಡೀನಿ, ಅಂದ್ ಮೊಟ್ಟೆ ಸಾರು ಮಾಡಿದ್ರಿ. ಆಮೇಲೆ ಇದು ಮಾಡಿದ್ದಿಲ್ಲ ರೀ ಅನ್ನ, ಯಾಕಂದ್ರೆ ಅಕ್ಕಿ ಖಾಲಿ ಆಗಿವು, ಅದಕ್ಕೆಲ್ಲ ಮಾಡಿದ್ದಿಲ್ಲ ರೀ. ರೊಕ್ಕ ಕೊಟ್ಟು ಎಲ್ಲಿ ತರೋದಂತೇಳಿ ಮಾಡಿದ್ದಿಲ್ಲ. ಅದಕ್ಕೆಲ್ಲ ಚಪಾತಿ. ಇವತ್ತು ಸಾಕ್ಷಿತ ಬಂದಾಳಲ್ರಿ, ಅದಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಆಯಿತು ನನಗೆ ಮಾಡ್ಲಿಕ್ಕೆ. ಇಲ್ಲ ಲಟಾಸ್ ಕೊಡತ್ತೇವೆ, ನಾನು ಎಬ್ಸತ್ತಿದ್ರಿ ಚಪಾತಿ. ನಾನು ತೆವಿನ ಇದು ತೊಗೊಂಡಿದ್ರಿ, ಗ್ಯಾಸಿನ ತೆವಿ, ಯಾಕಂದ್ರೆ ಅದ್ರ ಮ್ಯಾಲೆ ಚಂದ ಇಳ್ತಾವ ಅಂತೇಳಿ ತೊಗೊಂಡಿದ್ರಿ. ಅದು ದೋಸೆ ಮಾಡ್ತಾರಲ್ರಿ, ಆ ತೆವಿ ತೊಗೊಂಡಿದ್ದ. ಅದಕ್ಕೆ ಅದ್ರ ಮ್ಯಾಲೆ ಚಂದ ಇರ್ತಾವೆ ಹತ್ಕೊಳ್ಳೋರು ಅಂತೇಳಿ ಅದೇ ತೆವಿ ಮೇಲೆ ಮಾಡಬೇಕು ಅಂತೇಳಿ ಮಾಡ್ಲತ್ತೀನಿ ನೋಡ್ರಿ ನಾನು. ಅವಾಗ ಮಾಡ್ತಿದ್ದೆ ರೀ ಅವಾಗವಾಗ ಒಮ್ಮೊಮ್ಮ ಒಂದು ತೆವಿ ಹಿಂಗೆ ಚಪಾತಿ ಮಾಡಿ ಇದಾಗ್ಯದ ರೀ. ಅದಕ್ಕೆ ಇದು ಒಂದು ಸಲ ಮಾಡ್ಬೇಕಂತೇಳಿ ಮಾಡತ್ತೀನಿ ರೀ. ಮ್ಯಾಲೆ ಇತ್ತು ತಿಕ್ಕಿ ಮಾಡಿ ತೆಗೆದಿಡಕ್ಕೆ ಬರ್ತದೆ ಅಂತೇಳಿ ಮಾಡ್ಲತ್ತೀನಿ ನೋಡಿರಿ. ನಮ್ಮ ಸಾಕ್ಷಿತ್ ಚಪಾತಿ ಭಾಳ ಅಂದ್ರೆ ಭಾಳ ತೆಳ್ಳಗೆ ಮಾಡ್ಯಾಳ್ರಿ ಚಪಾತಿ ಅಂತೂ. ಮಸ್ತಾಗಿ ಚಪಾತಿ ಮೆತ್ತಗೆ ಸಾಫ್ಟಾಗಿ ಬಂದೀವಿ ರೀ. ಅಷ್ಟು ಚಂದ ಮಾಡ್ಯಾಳ ಚಪಾತಿ. ದಮ್ ದುಮ್ ಅಂದ್ರೆ ದಮ್ಮು ದಮ್ಮು ಮಾಡಿಲ್ಲ ರೀ ಆಕಿ, ಅಷ್ಟೇ ಸಣ್ಣ ಚಂದ ಗುಂಡ ಮತ್ತು ತೆಳ್ಳಗೆ ಮಾಡ್ಯಾಳ್ರಿ ಚಪಾತಿ ಅಂತೂ. ಆಕೆ ಚಪಾತಿ ಮಾಡೋಕ್ಕೆ ಬೇಸ್ರ ಮಾಡಿಸ್ಕೊತಾಳೆ ರೀ, ಯಾಕಂದ್ರೆ ಮಾಡ್ತಾಳೆ ರೀ ಚಪಾತಿ, ತೀಡೋದಂದ್ರೆ ಆಕಿಗೆ ಇದು ಆಗ್ತದೆ ರೀ. ಅದಕ್ಕಾಗಿ ನಾನು ಮಾಡ್ತೀನಿ ಕೊಡು ಅಂತ ಅಂತಿರ್ತಿದ್ರಿ. ನಾನು ಕೊಡಲಿಗಳು ಇನ್ನೊಂದು ಎರಡು ಮಾಡ್ತೀನಿ ಅಂತ ಅಂದಳ್ರಿ. ಅದಕ್ಕೆ ಮಾಡಂತೇಳಿ ಮಾಡ್ಲಿಕ್ಕೆ ಹಚ್ಚಿ ನೋಡ್ರಿ ನಾನೇ. ಚಪಾತಿ ನೋಡ್ರಿ ಹೆಂಗೆ ಮಾಡ್ಲತ್ತ ಅಂತೇಳಿ ನಮ್ಮ ಸಾಕ್ಷಿತ ಎಷ್ಟು ಮಸ್ತಾಗಿ ಬಂದವು ಅಂತೇಳಿ. ಆಕಿ ಅವ್ರ ಆಯಾರ ಬಲ್ಲಿ ಇರ್ತಾಳಲ್ರಿ, ಅದಕ್ಕೆ ಚಂದ ಚಪಾತಿ ಕಲ್ಸ್ಯಾರ ಆಕಿಗೆ. ಇವಾಗ ನೋಡ್ರಿ ನಾನು ಚಪಾತಿ ಮಾಡತ್ತೀನಿ, ಯಾಕಂದ್ರೆ ಆಕಿ ನಾ ಅಂದಲ್ರಿ ನಾ ಮಾಡ್ತೀನಿ ಕೊಡು ಅಂತೇಳನ ನನಗೆ ಕೊಟ್ಟಳ್ರಿ. ನಾನು ಮಾಡ್ಲತ್ತೀನಿ ರೀ. ಒಂದು ಇನ್ನೊಂದು ಎರಡು ಮೂರು ಉಳಿದು ಅವು ನಾನೇ ಮಾಡತ್ತೀನಿ ರೀ. ಆಕಿ ಅಂದ್ರೆ ನೀ ಮಾಡ್ಕಕ್ಕಿ ಒಂದೆರಡು ನಾನು ಇದು ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕಾದಾಗ ಆಕಿ ಹೊರಗೆ ಕಸ ಗುಡ್ಸೋಗತ್ತೀವಿ ರೀ, ಅದಕ್ಕೆ ನಾನೇ ಮಾಡ್ಲಾಕತ್ತೀನಿ ನೋಡ್ರಿ ಚಪಾತಿ. ಇವಾಗ ಇನ್ನೊಂದು ನಾಲ್ಕೇ ಅಂತೇಳಿ ಒಂದು ಆಕಿ ಒಂದು ಥೋಡೆ ಮಾಡಿಳು, ಇನ್ನೊಂದು ಥೋಡೆ ನಾ ಮಾಡ್ತೀನಿ ಅಂತೇಳಿ ಆಕಿನ ಕೈಲಿ ಇಸ್ಕೊಂಡ್ರಿ. ಅವು ಎಷ್ಟು ಆಕಿನೇ ಮಾಡ್ತಾನಂತೇಳಿ ಇರ್ಲಾಕ ನಾ ಮಾಡ್ತೀನಿ ಕೊಡೋಣ, ನಾನೇ ಮಾಡಾಕತ್ರಿ. ಇದ್ರದೊಳಗೆ ಇದು ರೊಟ್ಟಿ ಬಡಿಬೇಕಂದಿದ್ರಿ, ರೊಟ್ಟಿ ಇಲ್ರಿ ಖಾಲಿ ಆಗಿತ್ತಲ್ರಿ, ಇನ್ನೂ ಹಿಟ್ಟು ಬೀಸ್ಕೊಂಬಂದಿಲ್ಲ ನೋಡ್ರಿ. ಯಾಕಂದ್ರೆ ತಡ ಆಯ್ತು ಇವತ್ತು ರಾಸನ್ ಬಟ್ಟ, ಆಮೇಲೆ ಅಲ್ಲಿ ಇಲ್ಲಿ ಕಟ್ಟಿಗೆ ತರ್ಲಿಕ್ಕೆ ಹೋಗೋದ್ರಾಗೆ ತಡ ಆಯ್ತು ರೀ. ಅದ್ರ ಕಾಲಾಗೆ ಹಿಟ್ಟು ಮುಂಜಾನೆ ಬೀಸ್ಕೊಂಬರ್ತ ಬರ್ಲಿಕ್ಕೆ. ಚಪಾತಿ ಎಲ್ಲ ಆದ ಬಳಿಕ ನಾನು ಎಲ್ಲರೂ ಊಟ ಮಾಡಿದ್ವಿ ರೀ. ರಾಧಿಕಾ, ರಾಯಣ್ಣ, ಆಮೇಲೆ ನಮ್ಮ ಸಾಕ್ಷಿತ, ಆಯಿ ಎಲ್ಲರೂ ಊಟ ಮಾಡಿದ್ರಿ. ಊಟ ಮಾಡಿದ ಬಳಿಕ ರಾತ್ರಿ ಮಾಡಿ ಚಳಿ ಬಿಡ್ತದಲ್ರಿ, ಅದ್ರ ಕಾಲಾಗ ಅವ್ರಿಗೆ ಇದು ಮಾಡತ್ತಿದ್ರಿ, ಸೂಟ್ರ್ ಹಾಕೊಳಕತ್ತಿದ್ರು.
ನೋಡಿ ಫ್ರೆಂಡ್ಸ್, ಮೂರು ಮಂದಿ ಮಕ್ಕಳು ಹಿಂಗಾರ್ ಮಾಡ್ತಾ ಇದ್ದಾಳೆ ನಮ್ಮ ಕಾಕಿ.
ಮೂರು ಮಂದಿಗೆ ಸೂಟ್ರ್ ಹಾಕ್ಲಕತ್ತಿದ್ರಿ ನಾನು. ತಣ್ಣಗೆ ಥಂಡಿ ಬೀಳ್ತದೆ, ಆಮೇಲೆ ಕೂಲರ ಹಚ್ತೀವಲ್ರಿ ಒಳಗೆ ಒಮ್ಮೊಮ್ಮ ಮಚ್ಚಾರು ಕಡಿತಾವ ಅಂತೇಳಿ. ಅದಕ್ಕೆಲಾಗ ಒಟ್ಟು ಮೂರು ಮಂದಿ ಸೂಟ್ರ್ ಹಾಕ್ದೆ. ಆಮೇಲೆ ಆಯಿನೂ ಸೂಟ್ರ್ ಹಾಕೊಂಡಳ್ರಿ. ನಮ್ಮ ರಾಯಣ್ಣ ನಿಂದು ಎಷ್ಟು ಚಂದದಲ್ಲ ಆಯಿ ಅಂತ ಕೇಳೋದಿದ್ರಿ ಆಕಿಗೆ. ಅದಕ್ಕೆ ನಿಮ್ಮದು ಚಂದ ಅಂತ ಆಯಿ ಹೇಳತ್ತೀಳ್ರಿ. ನಮ್ಮ ರಾಧಿಕಾ ನೋಡ್ರಿ ಸೂಟ್ರ್ ಹಾಕೊಂಡು ಹೆಂಗೆ ತಿರ್ಗಾಡ್ತಾಳೆ ಅಂತೇಳಿ. ಭಾಳ ಅಂದ್ರೆ ಭಾಳ ಇದು ರೀ ನಮ್ಮ ರಾಧಿಕಾ ಸೂಟ್ರ್ ಹಾಕೊಳ್ಳೋದು. ಬೆಳಗ್ಗೆ ಹಾಕೊಂಡು ಈಗ ಹಾಕೊಂಡಳ, ಬೆಳಗ್ಗೆ ತೆಗಿತಾಳ್ರಿ ಆಕಿ. ಒಮ್ಮೊಮ್ಮೆ ಹಾಕೊಳಂಗಿಲ್ಲ, ಒಮ್ಮೊಮ್ಮೆ ಇದು ಮಾಡ್ತಾಳೆ. ಆಮೇಲೆ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಮುಂದಿನ ವೀಡಿಯೋ ಸಿಗ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್.